News5ಗೆ ಸ್ವಾಗತ. ಹಲವು ವರ್ಷಗಳಿಂದ ಬಂದಿಯಾಗಿದ್ದ ವ್ಯಕ್ತಿಗೆ ಮುಕ್ತಿ ಸಿಕ್ಕಿದೆ. ಮಾನಸಿಕ ಅಸ್ವಸ್ಥ ಅನ್ನೋ ಕಾರಣಕ್ಕೆ ಕುಟುಂಬಸ್ಥರೇ ಮನೆಯಲ್ಲಿ ಕೂಡಿ ಹಾಕಿ ಅಮಾನವೀಯತೆಯನ್ನ ಮೆರೆದಿದ್ರು. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮದಲ್ಲಿ ಒಂದು ಅಮಾನವೀಯ ಕೃತ್ಯ ನಡೆದಿತ್ತು. 40 ವರ್ಷದ ಶಿವಕುಮಾರ್ ಎಂಬಾತನನ್ನ ಕುಟುಂಬಸ್ಥರೇ ಕೂಡಿ ಹಾಕಿದ್ರು. ಕಳೆದ 10 ವರ್ಷಗಳಿಂದ ಒಂದೇ ಕೋಣೆಯಲ್ಲಿ ಕೂಡಿ ಹಾಕಿ ಕೋಣೆಯಿಂದ ಹೊರಬರದೆ ಸಾಯುವ ಸ್ಥಿತಿಯನ್ನ ಶಿವಕುಮಾರ್ ತಲುಪಿದ್ರು ಕೂಡ ಅಮಾನವೀಯತೆ ಮೆರೆದಿದ್ರು. ಇನ್ನು ಎಸ್ಪಿ ಶಾಂತರಾಜು ಹಾಗೂ ತಹಶೀಲ್ದಾರ್ ರಶ್ಮಿ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಬಂಧನದಿಂದ ಮುಕ್ತಿ ಕೊಡಿಸಲಾಗಿದೆ. ಬಿಸಿಲು ನೋಡದೆ ಅಸ್ವಸ್ಥನಾಗಿದ್ದ ವ್ಯಕ್ತಿಗೆ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗಿದ್ದು, ಕುಟುಂಬಸ್ಥರ ವಿರುದ್ಧ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹಲೋ ಅಣ್ಣ.
ಈಗ ಹೆಂಗೆ ಆಂಬ್ಯುಲೆನ್ಸ್
ಅಣ್ಣ, ಇಲ್ಲ ಅಣ್ಣ, ಬರಲಿಲ್ಲ. ಬರ್ತಾರಂತೆ, ಬಂದಿಲ್ಲ ಬಂದಿಲ್ಲ.
ಅವರು ಇವರು ಸ್ಟಾಫ್ ನರ್ಸ್, ಇವರು ರಿಲೇಷನ್ ಕುಂದಿಸಿ, ಬೇಕಾದ್ರೆ ನಮ್ಮವರು ಒಬ್ಬರು ಕುಂದಿಸಿ ನಿಮ್ಹಾನ್ಸಿಗೆ ಕಳಿಸ್ತಾರೆ.
ಯಾರ್ರೀ ಮೆಂಬರು? ಯಾವ್ರು ಮೆಂಬರು?
ಒಳಗಡೆ ಹಾಕಿದ್ದೀವಿ ನಾವು, ಗೊತ್ತೇ ಇಲ್ಲ.
ಏನ್ ಹೇಳ್ತೀರಿ?
ಹೌದು ಮೇಡಮ್, ಅದು ಈಗ ಊಟ ಕೊಡ್ತಾ ಇದ್ರೆ ಚೆನ್ನಾಗಿದೆ ಅಂತ ಕೇಳಿದ್ರು ಅವ್ರು.
ಕೇಳಿ, ಮೆಂಬರ್ ಮೇಲೆ, ಇವ್ರ ಮೇಲೆ, ಮತ್ತೆ ಆ ಮನೆ ಯಾರು ಅವ್ರ ಅಪ್ಪ ಮೇಲೆ FIR ಯಾಕೆ ಮಾಡಬಾರ್ದು?
ಮೆಂಬರ್ ಮೇಲೆ ಯಾಕೆ ಮಾಡಬಾರ್ದು ಫಸ್ಟ್?
ಅದನ್ನ ಅದನ್ನ.
ಸರ್ಕಾರಿ ಇದು ಮಾಡ್ತಾ ಇಲ್ವಾ ನೀವು ಸೇವೆ ಅಂತ ಹೇಳಿ?
ಹೌದು ಮೇಡಮ್, ನಮಗೆ ಈಗ ಗೊತ್ತಾಯ್ತು ಈಗ.
ನಾವು ಸೆಕ್ಯೂರ್
ಎಷ್ಟು ವರ್ಷದಿಂದ ಇದ್ದೀರಿ ಊರಲ್ಲಿ?
ಮಾಹಿತಿ ಯಾಕೆ ಕೊಡ್ಲಿಲ್ಲ ಅಂತ.
ವೋಟ್ ಹಾಕಲ್ಲ ಅಂತನಾ?
ಮೇಡಮ್, ಓಟ್ ಹಾಕ್ತಾರೆ.
ಫೋನ್ ಓಟ್ ಕರ್ಕೊಂಡು ಹೋಗಿದ್ಯಾ?
ಇಲ್ಲ ಇಲ್ಲ.
ನೋಡು.
ಎತ್ಕೊಂಡು ಹೋಗಿ ಹಾಕ್ತಾರೆ ಸರ್, ಎತ್ಕೊಂಡು ಹೋಗಿ ಹಾಕ್ತಾರೆ.
ಇಲ್ಲ ಇಲ್ಲ.
ಅಲ್ಲ, ನೀನಲ್ಲ, ಹಾಕ್ಸೋರು ಎತ್ಕೊಂಡು ಹೋಗಿ.
ವೆರಿ ಬ್ಯಾಡ್.
ಅಲ್ಲಿಗೆ ಬೇಕಾದ್ರೆ ಶಿಫ್ಟ್ ಮಾಡಿಸ್ತೀನಿ ಅಂತಿದ್ದಾರೆ. ರಮಣ ಮಹರ್ಷಿ ಅಂತಿದ್ದಾರೆ, ಫಾರನ್ ಹತ್ರ ಒಂದು. ಅಲ್ಲಿ ಈ ಥರ ಫೆಸಿಲಿಟಿ ಮಾಡಲ್ಲ ಮೇಡಮ್.
ಅದೇ ಈಗ ಬೆಟರ್ ನೋಡಿ, ಬೆಂಗಳೂರಿಗೆ ಅವರೇ ಕಳಿಸ್ತಾರಂತೆ ಯಾರು ನಿರಾಶ್ರಿತರ ಪರಿಹಾರ ಕೇಂದ್ರ ಪಾಪ.
ಅವರೇ ಫೋನ್ ಮಾಡಿದ್ರು ಮೇಡಮ್, ಸರ್ ಇಲ್ಲಿ ರಮಣ ಮಹರ್ಷಿ ಇದೆ ಸರ್, ಇಲ್ಲಿ ಕಳ್ಸೋಣ ಅಂತ ಹೇಳಿದ್ರು.
ಅವ್ರು ಇಲ್ಲಿ ನೋಡ್ಕೋತಾರ ಕೇಳಿ.